ಏನ್ರಿ ಪ್ರಾಜೆಕ್ಟ್? ಏನೂ ಇಲ್ಲ ಪ್ರಾಜೆಕ್ಟ್ ಇದ್ರೆ ನೆಮ್ಮದಿ ಆಗಿರ್ಬೇಕ.
ಏಜು 21, 18+ ಇದ್ರನೆ ತಗೋತದೆ ಓಟು.
ಅಂದ್ರ ಒಟ್ ನಿಮ್ದು 18+ ಕಂಟೆಂಟ್ ಐತಿ.
ಹೌದು.
ನಮ್ಮ ಯಾವ್ದೋ ಸೊಲ್ಯೂಷನ್ಸ್ HR ಜೋಡಿ ಮಾತಾಡೋಮ.
ಎಲ್ರಿಗೂ ನಮಸ್ಕಾರ ರೀ. ನೀವೆಲ್ಲರೂ ಆರಾಮದಿರ ಅನ್ಕೊಂಡಿನಿ. ಸೊ ಬರ್ರಿ, ಇವತ್ತು ನಾವು college ವ್ಲಾಗ್ ಮಾಡ್ಕೊಂಡಿನಪ್ಪ. ನಮ್ಮ ಕಾಲೇಜಿನಾಗ ಇವತ್ತು ಓಪನ್ ಡೇ ಪ್ರಾಜೆಕ್ಟ್ ಇವೆಂಟ್ ಐತಿ. ಸೊ ಒಂದು 5 ನಿಮಿಷ ತಿಂದು ನಮ್ಮ ಕಾಲೇಜ್ ಹೋಗೋಣ ಬರ್ರಿ. ಸೊ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋದು ನೋಡ್ರಿ, ಎಂಡ್ ತನಕ ಭಾಳ ಚಂದ ಇರ್ತೈತಿ ವ್ಲಾಗ್.
ಇಲ್ಲಿ ನೋಡು ಬರ್ರಿ, ಕೊಡ್ರಿ ಏನ್ ಮಾಡತಾನ ಕೊಡ್ರಿ ನೋಡ್ರಿ, ಫೋಟೋ ಸ್ಕ್ಯಾನ್ ಮಾಡತಾನ್ರಿ.
ಮಾಡಕತ್ತಾರ್ರಿ.
ನಮ್ಮ ಪ್ರಾಜೆಕ್ಟ್ ವಿಡಿಯೋ ಬೇಸ್ ಮ್ಯಾಗ ವರ್ಕ್ ಆಕೈತಿ. ಫಸ್ಟ್ ನಮ್ದು ವಿಡಿಯೋ ತಗೋತೈತಿ, ಅದ್ರ ಮ್ಯಾಗ ಲಿಪ್ ಮೂವ್ಮೆಂಟ್ ಮ್ಯಾಗ ಪೂರ ಎಲ್ಲ ಟೆಕ್ಸ್ಟ್ ಡಿಟೆಕ್ಟ್ ಮಾಡ್ತೈತಿ.
ಅದು ಎಲ್ಲಾ ಬಿಡು, ಇನ್ನೊಂದು ಸೀಸನ್ 3 ಯಾವಾಗ ಬರ್ತದ ಹೇಳ.
ಸೀಸನ್ 3 ಇನ್ನೊಂದ್ 2 ವಾರದಾಗ ಬರ್ತೈತಿ.
मौसम तो ऐसा लग रहा है दिल गार्डन गार्डन हो रहा है, बहुत मजा आ रहा है यहाँ पे।
ನೋಡ್ರಿ, ಎಲ್ಲಾ ಲೀಕ್ ಮಾಡ video.
Rakesh, how are you? Rakesh, can you tell me about your project?
And we have not done any such things in our project, and we don't have any words about this one.
Can Prithvi tell about it?
पूरा मीडिया तंग किया।
इस सवाल का जवाब है।
मीडिया तंग किया।
इस सवाल का जवाब है।
He is ignoring me, so let's go ahead. Siddharth, can you explain me about your project?
अबे साले, जो माफ करना, मैं जो
He is telling ಮುಚ್ಕೊಂಡು ಹೋಗ್. Let's go and ask Raghav sir. Main leader Raghu, ಇರುವ HR Raghu ಅವ್ರಿಗೆ ಜಯ ಆಗಲಿ. Raghu sir, can you explain about your project?
ಆಯ್ತಾಯ್ತು, ಸರಿ ಸರಿ, ತಲೆ.
He is telling ಸರಿ ಸರಿ, ತಲೆ ಆಡ್ಬೇಡ. Let's go from here.
ಕೂತಾನ ಗಣೇಶ್ ಕಡೆ ಏನ್ ಮಾಡ್ತಾನ ಮಾಡತಾನ ನೋಡ. ಗಣೇಶ್ ನೋಡ್ರಿ, ಸೋಳಿ ಮಗ ಫುಟ್ಬಾಲ್ ಗೇಮ್ ಆಡತಾನ. ಗೇಮ್ ಆಡತ್ರಿ, ಏನ್ ಮಾಡತ್ರಿ? ತೋರ್ಸ್ರಿ ನೋಡು ಸ್ವಲ್ಪ ಅಲ್ಲಿ ಕ್ಯಾಮ್ರಾ ತೋರ್ಸಿ.
ಗೇಮ್ ಡೆವಲಪ್ ಮಾಡ್ಯಾರ ನೋಡ್ರಿ, ಇಲ್ಲಿ ಹೆಂಗ್ ಆಡೋದು ಗೇಮ್ ನೋಡ್ರಿ ಹೆಂಗ್.
ಏನ್ರಿ
ಏನ್ ಮಾತಾಡ್ಬೇಕು ನೀ ಹೆಂಗ್?
ಗೊತ್ತಿಲ್ಲ ರಂಡಿ ಮನ ನನಗೇನು.
ಸಾಕ್ ಸಾಕ್, ನೋಡ್ರಿ.
ಎನ್ಕರೇಜ್ ಮಾಡೋದು ಯಾವ ಸ್ಕೂಲ್? ಯಾವ KCB college.
KCB college.
ಹೆಂಗ ಅನಿಸ್ತ ಪ್ರಾಜೆಕ್ಟ್ ಎಲ್ಲ?
ಚಲೋ.
ನಿನ್ನ
ಯೂಸ್ ಅನಿಸ್ತಲ್ಲ ನಿಮ್ಗೆಲ್ಲ? ಅದ್ರ ಬಗ್ಗೆ ಮಾಹಿತಿ ಗೊತ್ತಲ್ಲ? ಯಾವ್ದಾರ ಏನೇನ್ ಸ್ಕ್ಯಾಮ್ ಆಗ್ತಿರ್ತಾವ, ನಿಮ್ ಪ್ರಾಜೆಕ್ಟ್ ಬಗ್ಗೆ ಏನಾರ ತಿಳಿತಲ್ಲ?
ಹಾ ರೀ, ಇವೆಲ್ಲ ತಿಳಿತು.
ಹಳಿ ಕ್ಲಾಸ್ಮೇಟ್ ವರ್ಧೇಂದ್ರ ಅದಾರ್ರಿ. ಈಗ ಅವರು ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರತ್ತ, ಬರ್ರಿ.
ಹಲೋ.
ಹಲೋ.
ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ನಮ್ಮ ಪ್ರಾಜೆಕ್ಟ್ ಹೆಸರು Kannada character recognition using CNN and shape aware attention ಅಂತ. ಅದೇನ್ ಮಾಡ್ತೈತಿ, ಕನ್ನಡ ಲೆಟರ್ಸ್ ತಗೋತೈತಿ. ಅದರಿಂದ ಅಂತನ ನಾವು ಲೆಟರ್ಸ್ ಕೊಟ್ಟಿವಿ. ಅದು ತಗೊಂಡು ಪ್ರೆಡಿಕ್ಟ್ ಔಟ್ಪುಟ್ ಕರೆಕ್ಟಾಗಿ ಅದನ್ನೇ ರೆಕಗ್ನೈಸ್ ಮಾಡ್ತೈತಿ. ನಾನು ನೋಡ್ರಿ, ಈಗ ಫಸ್ಟ್ ಇನ್ಪುಟ್ ಅಂತ ಕೊಟ್ಟಿವಿ. ಇಲ್ಲಿ ಪ್ರೆಡಿಕ್ಟ್ ಆಗಿ ಅದು ಅಂತ ಔಟ್ಪುಟ್ ಬರಬೇಕು. ನೋಡೋಣ ಮಾಡಿ.
ಅ ಅಂತ ಮತ್ತೆ ಔಟ್ಪುಟ್ ಆಗೈತಿ. ಅಂದ್ರೆ ಇವೆಲ್ಲ ಅದಿಂದ ಅಮ್ತನ ಎಲ್ಲ ಆಗೈತಿ.
ಒಂದ್ ಪ್ರಾಜೆಕ್ಟ್ ಮಾಡ್ಯಾನ್ರಿ, ನಮ್ ಕನ್ನಡ ಸಪೋರ್ಟ್ ನಾಯ ಮಾಡ್ಯಾನ್ರಿ.
ಬರ್ರಿ ಹೋಗುಮ AML ಅವ್ರ ಪ್ರಾಜೆಕ್ಟ್ ನೋಡಾಕ ನಡ್ರಿ ಹೋಗುಮ.
When your heart is broken, you simply cannot trust.
Hello Vijayapura, ಹೆಂಗದಿರಿ? ವೃಕ್ಷತ ನೋಡ್ರಿ, ವೃಕ್ಷತನ ಓಡ್ರಿ, ಫಿಟ್ ಅಂಡ್ ಫೈನ್ ರೀ. ಇದು ಈಗ ಜಸ್ಟ್ ಓಡ್ಕೊಂಡೆ ಬಂದಿನ ಒಂದ್ ರೌಂಡ್ BLD ಈಗ ಹಂಗೆ ಓಡ್ಕೋತಿಲ್ಲ, ಮನಿಂದ ಇಲ್ಲೇ ಬಂದಿನಿ. ಫಿಟ್ ಇರ್ರಿ, ಪ್ರಾಜೆಕ್ಟ್ ನಡೀತದ, ಫಿಟ್ ರೀ.
ಅಣ್ಣ ಇಟ್ಟು ಓಡಾಕತ್ತಾನ, ನಿಮ್ ಪಾಲ್ಸಿ ಆಗ್ಬಿಟ್ಟೈತಿ, ಏನ್ ಮಾಡಕ್ ಆಗಂಗಿಲ್ಲ. ನಾ ಈಗ ಎಂಟ್ರಿ ಹಾಕ್ತೀನಿ ಒಳಗ, ಆದ್ರ ಉಜ್ವಲ್ ಬರಲ್ಲ ಆಗ್ಯಾರ ASB college.
ಬರೀದ್ ಕೊಡತಾನ AML.
ನೋಡ್ರಿ ನಮ್ ವೇದವ್ರ ಎಷ್ಟು ದೊಡ್ಡ ಗುಣ ಐತಿ. ಈಗ ಎಲ್ಲ ಒಂದ್ ಮನಿ ಎಲ್ಲಾ ಇವನು ಕಾಲೇಜಿಗೆ ಬರ್ದು ಕೊಡತ್ತಾನ ನೋಡ್ರಿ. ಹೆಂಗ್ ಹೆಂಗ್ ಹಾಕ್ತಾನ ನೋಡ್ರಿ ಸರ್, ನೋಡ್ರಿ ಹೆಂಗ್ ಹೊಡಿತಾನ BLD CT ಅಂತ ನೋಡ್ರಿ. ಎಲ್ಲಾ ಹೆಸರು ಜಾಗ ಎಲ್ಲ ಹಾಕೊಡತ್ತಾನ ನೋಡ್ರಿ. ಇಪ್ಪ ಒಬ್ರಿ ನೋಡ್ರಿ, ಒಂದೆಲ್ಲಾ ಆಸ್ತಿ BLD ಅವ್ರಿಗೆ ಬರ್ದ್ ಕೊಡತ್ತಾನ. ಎಷ್ಟ್ ಗುಣವಂತ ಅದ ನೋಡ್ರಿ. ನೋಡ್ರಿ ಫೋನ್ ನಂಬರ್ ಗಿ ನಂಬರ್ ಚೆಕ್ ಎಲ್ಲ ಬರ್ದ್ ಕೊಡ್ತಾನ್ರಿ. ಸೈನ್ ಗೀನ್ ಎಲ್ಲ ಮಾಡ್ಬಿಟ್ಟಾನ್ರಿ, ಮುಗೀತಿ. ನೋಡ್ರಿ ಇಲ್ಲಿ ಜನಸಾಗರ ನೋಡ್ರಿ, ಎಷ್ಟು ತುಂಬಾ ರಡದಾರ.
देख तो कैसे शर्मा रहा है।
ನಾವೇನ್ರಿ ಇನ್ಪುಟ್ಸ್ ಕೊಡ್ಲಾತೇವಂದ್ರ ಫೇಸ್ ಶೇಪ್ ಆಮೇಲೆ ಐಬ್ರೋ ಶೇಪ್ ಹಿಂಗೇನ್ರಿ ಇನ್ಪುಟ್ ಕೊಟ್ಟೇವಂದ್ರ ಡೈರೆಕ್ಟ್ ಡ್ರಾ ಮಾಡಿ ತೋರಿಸ್ತಾರ.
Does your character have any facial hair, like a beard?
Full heavy beard.
Thank you. The character
The image is generated successfully. We can download this image. The image is generated successfully. We can.
ಇಲ್ಲಿ ನೋಡ್ರಿ, ನಮ್ ಪ್ರಾಜೆಕ್ಟ್ ಓನರ್ ಸಮರ್ಥ್ ಪಾಟೀಲ್ ಅವ್ರು ಇಲ್ಲ ಅದಾರ್ರಿ. ಅವ್ರ ಎರಡ್ ಮಾತ್ ಹೇಳ್ತಾರ್ರಿ, ಕೇಳ್ರಿ ಸರ್.
ಏನ್ರಿ ಪ್ರಾಜೆಕ್ಟ್ ನಿಮ್ದೇನ್ ಪ್ರಾಜೆಕ್ಟ್? ನಿಮ್ ಪ್ರಾಜೆಕ್ಟ್ ನಮ್ ಶಾಟ್ರು ಸಮಾನ.
ಅವ ಏನ್ ಹೇಳ್ತಾನ ಗೊತ್ತೇನ್ರಿ? ಅವ್ನ್ ಶಾಟ ಯೂಸ್ ಮಾಡಿ ಡಾಟಾ ಟೀನ್ ಮಾಡ್ಯಾರ್ರಿ ಅವ. ಇವ್ರಿಗೆ ಓಟ್ ಹಾಕ್ರಿ. ಮತ್ತಿರು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಗೇ ಬಂದಾರಿ.
ಇನ್ ಮೇಲೆ ನಾನು ಮಾಡ್ತೀನಿ ಕಣೆ ನಿನ್ನ.
ವಿಡಿಯೋ ಒಳಗ ಫಸ್ಟ್ ತೋರಿಸ್ತೀರಿ ಗೇ ಯಾರ್, ಪ್ರವೀಣ್ is ಗೇ ಅಂತ ಬರ್ತೈತಿ ನೋಡ್ರಿ. ನಮ್ ಪ್ರಾಜೆಕ್ಟ್ ನೆಕ್ಸ್ಟ್ ವರ್ಡ್ ಪ್ರಿಡಿಕ್ಷನ್ ರೀ, ನೆಕ್ಸ್ಟ್ ವರ್ಡ್ ಪ್ರಿಡಿಕ್ಟ್ ಮಾಡ್ತೈತ್ರಿ.
ಪ್ರವೀಣ್ ಯೂಸ್ ಮಾಡ್ಬೇಡ.
ಏನ್ ನೋಡ್ರಿ, ಪ್ರವೀಣ್ is ನೋಡ್ರಿ, ಗೇ, ಪ್ರವೀಣ್ is ಗೇ ಅಂತ ಬರ್ತೈತ್ರಿ. ಇವ ಗೇ ಅದಾನ್ರಿ, ಪ್ರೂವ್ ಆತ್ರಿ. ಈಗ ನೆಕ್ಸ್ಟ್.
ಅವ ರಿಯಲ್ ಗೇ ಅಂದ್ರ ಅವನೇ ಅದಾನ್ರಿ.
ಡೇಟಾ ಗೂಗಲ್ ದಿಂತ ಒಂದಿರ್ತೈತ್ರಿ. ಈಗ ಪ್ರವೀಣ್ ಏನ್ರಿ ಅವ್ನ ಫೋನ್ಯಾಗ ಡೇಟಾ ಸರ್ಚ್ ಮಾಡಿದ ಅಂದ್ರ ಆ ಬೇಸ್ ಮೇಲೆ ಪ್ರಿಡಿಕ್ಟ್ ಮಾಡ್ತೈತ್ರಿ. ಅವ ಎಲ್ರಿ ಅವ ಗೇ ಬಗ್ಗೆ ಅದು ಸರ್ಚ್ ಮಾಡಿದ ಅಂದ್ರ ಇಲ್ಲಿ ಪ್ರಿಡಿಕ್ಟ್ ಮಾಡ್ತೈತ್ರಿ. ಅದಕ್ಕೆ
ಅಂದ್ರ ಒಟ್ ನಿಮ್ದ್ ಹೇಳಿಕೆ ಏನ ಪ್ರವೀಣ್ ಗೇ ಅದಾನ?
ನಮ್ದೇನ ಈಗ ಫೈನಲಿ ಔಟ್ಪುಟ್ ಪ್ರವೀಣ್ ಗೇ ಅದಾನ.
ಇವ ಓಮ್ ಡೊಳ್ಳಿ ಫುಲ್ ಲಾಲ್ ಪರಿ ಮುಖ ನೋಡಿದ್ರೆ ಎಷ್ಟ ಚರಿ ಚರಿ ಲೇಡೀಸ್ ಇರ್ತೈತಿ.
ನನ್ನ ಹೆಸರು ಸಿದ್ದರಾಜ್, ಇದು ನಮ್ಮ ಫ್ರೆಂಡ್ ಪ್ರವೀಣ್.
ಇವರು ವರ್ಷ ನೆಟ್ವರ್ಕ್ ಇವ್ರು ಅದಾನ್ರಿ. ಈ ವರ್ಷ ನೆಟ್ವರ್ಕ್ CEO ಅದಾರ್ರಿ ಇವ್ರು. ಇವ್ರು ಕುಂಡಿ ಮ್ಯಾನೇಜರ್ ಕೊಟ್ಟು ಕೊಟ್ಟು ಬಾಳ ದೊಡ್ಡದಾಗ್ಬಿಟ್ಟಿತ್ರಿ. ಇವ್ರ ಮನಸ್ಸು ಮತ್ ಕುಂಡಿ ಎರಡು ದೊಡ್ಡದೇ ಅದಾವ್ರಿ. ಅಲ್ಲದ ನೋಡ್ರಿ ಎಕ್ಸ್ ಇಂಡಿಕರ್ ಅವರು ಸ್ವರೂಪ್ ಜೋಡಿ ಅದಾರಿ. ಏನೋ ನಡ್ಸ್ಯಾರಿ ಗದ್ಲ ನೋಡ್ರಿ.
ಪ್ಲಾನ್ ಮಾಡತ್ತಿದ್ವಿ ನಿನಗೆ
ಕಪಲ್ ಪ್ಲಾನಿಂಗ್ ಮಾಡಕತ್ತಾರ್ರಿ. ಇಲ್ಲಿ ನೋಡ್ರಿ ಸ್ಯಾಂಡಿ ಅವರು ಮುಖ ಮುಚ್ಕೊಂಡು ಏನೋ ಹೊಲಸ್ ಕೆಲಸ ಮಾಡತ್ತಾರ್ರಿ.
अभी मैं गाली नहीं दे सकता।
नहीं, गाली नहीं देना।
फैमिली देखती है, वरना मैं ऐसे ऐसे गाली दूं, ऐसे ऐसे गाली दूं ना, जिंदगी भर याद रखें ये बड़े हुए।
ಡಾಮರ್ ಬ್ಯಾಗ್ ತೊಂದರಿ. ಗಿರ್ನಿ ಸ್ಯಾಂಡಿ ಅವ್ರು ಡಾಮರ್ ಬ್ಯಾಗ್ ತೊಂದರಿ. ನೋಡ್ರಿ ಹೆಂಗ್ ಮುಖ ಮುಚ್ಕೊಳತ್ತಾರ್ರಿ. ಕಾಳ ಸಿಕ್ಕಾಬಿಟ್ಟನ್ರಿ ಪೂರ. ನೋಡ್ರಿ ಈಗ ಹೋಗುಮು.